ಓಂ ಗನ್ ಗಣಪತಿ ನಮಃ. ಪಾಪುಲರ್ ಕನ್ನಡ ಟಿವಿ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಮಾದೀಪಕ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಬರುತ್ತಿರುವಂತಹ ಜೂನ್ ಮಾಸ 2024ರ ಮಾಸ ಭವಿಷ್ಯ. ಈ ಒಂದು ಬರುವಂತಹ ಜೂನ್ ಮಾಸದಲ್ಲಿ ನಮ್ಮ ಒಂದು ದ್ವಾದಶಿ ರಾಶಿ ಫಲಗಳಲ್ಲಿ ನಮ್ಮ ರಾಶಿ ಯಾವ ರೀತಿ ಫಲ ಕೊಡ್ತಾ ಇದೆ ಈ ಒಂದು ಮಾಸದಲ್ಲಿ ಎಂಬುದನ್ನು ನೋಡೋಣ. ಖಂಡಿತ ಈ ಒಂದು ಜೂನ್ ಮಾಸದಲ್ಲಿ ಈ ಒಂದು ಕನ್ಯಾ ರಾಶಿ ಹೇಗಿದೆ ನೋಡೋಣ. ಈ ರಾಶಿಯವರಿಗೆ ಈ ಒಂದು ಮಾಸದಲ್ಲಿ ಧನಾತ್ಮಕ ನಿರೀಕ್ಷೆಗಳನ್ನು ಹೊಂದಿದೆ. ಇನ್ನು ಅನಗತ್ಯ ಪ್ರಯಾಣದಿಂದ ದೂರವಿರಿ ಅಂತ ತಿಳಿಸಲಾಗಿದೆ. ಹಾಗೆ ವೈವಾಹಿಕ ಜೀವನವು ಹೆಚ್ಚಿನ ಒತ್ತಡವನ್ನು ಉಂಟು ಮಾಡಬಹುದು. ಇದರಿಂದ ನಿಮ್ಮ ಸಂಗಾತಿಯೊಂದಿಗೆ ಸಂಭಾವ್ಯ ತಪ್ಪುಗ್ರಹಿಕೆಗೆ ಕಾರಣ ಕೂಡವಾಗಬಹುದು. ಆದಷ್ಟು ನೀವು ನಿಮ್ಮ ಒಂದು ಸಂಬಂಧದಲ್ಲಿ ಘರ್ಷಣೆಯನ್ನು ತಪ್ಪಿಸಲು ಪ್ರಯತ್ನಿಸಿ ಅಂತ ಹೇಳಿ ಸೂಚಿಸಲಾಗಿದೆ. ಇನ್ನು ವೃತ್ತಿ ಅವಕಾಶಗಳು ತಮ್ಮನ್ನು ತಾವು ಪ್ರಸ್ತುತಪಡಿಸಬಹುದು. ವ್ಯಾಪಾರ ವೃತ್ತಿಪರರು ದೂರದ ಪ್ರಯಾಣದಿಂದ ಪ್ರಯೋಜನ ಪಡೆಯಬಹುದು. ಇನ್ನು ಅನಗತ್ಯ ಖರ್ಚುಗಳಿಂದ ಕೂಡ ದೂರವಿರುವುದು ಬುದ್ಧಿವಂತ ಆಗಿದೆ ಅಂತ ಹೇಳ್ಬಹುದು. ಏಕೆಂದರೆ ಅವು ದೈಹಿಕ ಆಯಾಸ ಮತ್ತು ಆರ್ಥಿಕ ಹಿನ್ನಡೆಗೆ ಕಾರಣವಾಗಬಹುದು. ಆತ್ಮವಿಶ್ವಾಸವನ್ನು ಕಾಪಾಡಿಕೊಳ್ಳಿ ಎಂದು ಸೂಚಿಸಲಾಗಿದೆ. ಇನ್ನು ಈ ಒಂದು ಮಾಸದಲ್ಲಿ ವಿದೇಶಕ್ಕೆ ಪ್ರಯಾಣಿಸುವವರು ನಿಮ್ಮ ಆಕಾಂಕ್ಷೆಗಳನ್ನು ಕೂಡ ಪೂರೈಸಬಹುದು. ಹಾಗೆ ಧಾರ್ಮಿಕ ಸ್ಥಳಗಳು ಮತ್ತು ಸುಂದರವಾದ ಸ್ಥಳಗಳನ್ನು ಅನ್ವೇಷಿಸಲು ನಿಮಗೆ ಈ ಒಂದು ಮಾಸದಲ್ಲಿ ಅವಕಾಶ ಉಂಟಾಗಲಿದೆ ಅಂತ ತಿಳಿಸಿದೆ. ಇನ್ನು ಈ ಒಂದು ರಾಶಿಯವರಿಗೆ ಈ ಒಂದು ಮಾಸದಲ್ಲಿ ವೃತ್ತಿ ಜೀವನ ನೋಡುವುದಾದರೆ, ಈ ಒಂದು ಮಾಸದಲ್ಲಿ ವೃತ್ತಿ ಜೀವನದ ವಿಷಯದಲ್ಲಿ ಸಾಪೇಕ್ಷ ಸ್ಥಿರತೆಯ ಸಾಧ್ಯತೆ ಇದೆ. 10ನೇ ಮನೆಯ ಅಧಿಪತಿ ಬುಧವು 9ನೇ ಮನೆಯಲ್ಲಿ ಸ್ಥಾನ ಪಡೆಯುತ್ತಾನೆ. ಅಂದರೆ ನಿಮ್ಮ ಕೆಲಸವನ್ನು ಹೆಚ್ಚು ಪರಿಣಾಮಕಾರವಾಗಿ ಸುಧಾರಿಸಲು ಈ ರಾಶಿಯವರು ಗಮನ ಹರಿಸಬೇಕಾಗುತ್ತದೆ. ವಿಶೇಷವಾಗಿ ನೀವು ಸರ್ಕಾರಿ ಕೆಲಸದಲ್ಲಿದ್ದರೆ ಸಂಭವನೀಯ ಸ್ಥಳಾಂತರವನ್ನು ಕೂಡ ಸೂಚಿಸುತ್ತದೆ. ಹೆಚ್ಚುವರಿಯಾಗಿ ಇಲಾಖೆಯ ಬದಲಾವಣೆಗಳಿಗೆ ಅವಕಾಶವಿರಬಹುದು. ಹಾಗೆ ನಿಮ್ಮ ಕೆಲಸದ ಸ್ಥಾನವನ್ನು ಕೂಡ ಬಲಪಡಿಸುತ್ತದೆ. ಹಾಗೆ ನಿಮ್ಮ ಕೆಲಸ ಕಾರ್ಯಗಳನ್ನು ನೀವು ಶ್ರದ್ಧೆಯಿಂದ ಮತ್ತು ಜವಾಬ್ದಾರಿಯಿಂದ ನಿರ್ವಹಿಸುತ್ತೀರಿ. ಅದೇ ರೀತಿಯಾಗಿ ಅಚಲವಾದ ಆತ್ಮವಿಶ್ವಾಸವೂ ಕೂಡ ಹೆಚ್ಚುತ್ತದೆ. ಇನ್ನು ವಿಶೇಷವಾಗಿ 7ನೇ ಮನೆಯ ಅಧಿಪತಿ ಗುರು 9ನೇ ಮನೆಯಲ್ಲಿರುತ್ತಾನೆ. ಈ ಒಂದು ಮಾಸದ 3ರಂದು ಗುರು 9ನೇ ಮನೆಯಲ್ಲಿ ಚಲಿಸುತ್ತಾನೆ. ಇದು ನಿಮ್ಮ ಒಂದು ವ್ಯಾಪಾರ ಭವಿಷ್ಯವನ್ನು ಕೂಡ ಹೆಚ್ಚಿಸುತ್ತದೆ. ಇನ್ನು ವ್ಯಾಪಾರವು ಗಮನಾರ್ಹವಾದಂತಹ ಬೆಳವಣಿಗೆಯನ್ನು ಕೂಡ ಹೊಂದುವ ನಿರೀಕ್ಷೆ ಇದೆ. ಹಾಗೆ ನೀವು ಕೈಗೊಂಡಿರುವಂತಹ ಕಾರ್ಯಗಳು ಅಥವಾ ಯೋಜನೆಗಳು ಕೂಡ ಪೂರ್ಣಗೊಳ್ಳುತ್ತದೆ. ಅದೇ ರೀತಿಯಾಗಿ ಪೆಂಡಿಂಗ್ ಇರುವಂತಹ ಅಂದ್ರೆ ಹಿಂದುಳಿದಿರುವಂತಹ ವ್ಯಾಪಾರ ವ್ಯವಹಾರವು ಕೂಡ ಪ್ರಗತಿ ಹೊಂದುತ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ಹಣಕಾಸು ವಿಚಾರದಲ್ಲಿ ನೋಡುವುದಾದರೆ ಈ ಒಂದು ಮಾಸದಲ್ಲಿ ಈ ರಾಶಿಯವರಿಗೆ ಮಧ್ಯಮ ಫಲಿತಾಂಶ ಉಂಟಾಗಲಿದೆ ಅಂತ ತಿಳಿಸಲಾಗಿದೆ. ಶನಿಯು ನಿಮ್ಮ 12ನೇ ಮನೆಯ ಮೇಲೆ ಸಂಪೂರ್ಣ ಪ್ರಭಾವವನ್ನು ಬೀರುವ 6ನೇ ಮನೆಯಲ್ಲಿ ನೆಲೆಸುತ್ತಾನೆ. ಇದು ಹೆಚ್ಚಿನ ವೆಚ್ಚಕ್ಕೆ ಕಾರಣವಾಗಬಹುದು ಅಂತ ಹೇಳಿ ತಿಳಿಸಲಾಗಿದೆ. ಆದಷ್ಟು ಈ ಒಂದು ರಾಶಿಯವರು ಹೆಚ್ಚಿನ ಸಾಲವನ್ನು ತೆಗೆದುಕೊಳ್ಳುವುದು ತಪ್ಪಿಸಿಕೊಳ್ಳುವುದನ್ನು ಅದು ಅವರ ಒಂದು ಬುದ್ಧಿವಂತಿಕೆ ಆಗಿದೆ. ಅಂದ್ರೆ ಹೆಚ್ಚು ಸಾಲವನ್ನು ತೆಗೆದುಕೊಳ್ಳಬೇಡಿ, ಅದು ತಗೊಂಡಷ್ಟು ಮತ್ತೆ ಮುಂದೆ ನಮಗೆ ಜೀವನಕ್ಕೆ ಪ್ರಾಬ್ಲಮ್ ಆಗ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಅದು ಭವಿಷ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ, ಅಂದ್ರೆ ಸಾಲ ಹೆಚ್ಚಾಗಿ ತಗೊಂಡ್ರೆ ನಮಗೆ ಭವಿಷ್ಯದಲ್ಲಿ ಸಮಸ್ಯೆ ಅಥವಾ ಹೊರೆ ಆಗಬಹುದು ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು 8ನೇ ಮನೆಯಲ್ಲಿರುವ ಮಂಗಳವು ಅನಿರೀಕ್ಷಿತ ಆರ್ಥಿಕ ಲಾಭವನ್ನು ತರಬಹುದು. ಆದಾಗ್ಯೂ ಶನಿ ಮತ್ತು ಮಂಗಳನ ಪ್ರಭಾವದಿಂದಾಗಿ ಲಾಭದ ಬದಲಿಗೆ ಸಂಭಾವ್ಯ ನಷ್ಟವನ್ನು ತಡೆಗಟ್ಟಲು ಷೇರು ಮಾರುಕಟ್ಟೆಗೆ ಪ್ರವೇಶಿಸುವ ಮೊದಲು ಎಚ್ಚರಿಕೆ ವಹಿಸುವುದು ವಿವೇಕಯುಕ್ತವಾಗಿದೆ. ಇನ್ನು ಈ ಒಂದು ಮಾಸದಲ್ಲಿ ಈ ರಾಶಿಯವರಿಗೆ ಪ್ರಯಾಣಕ್ಕೆ ಸಂಬಂಧಿಸಿದ ವೆಚ್ಚಗಳು ಕೂಡ ಹೆಚ್ಚಾಗುವಂತಹ ಸೂಚನೆಗಳಿವೆ. ಆರೋಗ್ಯ ನೋಡುವುದಾದರೆ ಈ ಒಂದು ಅವಧಿಯಲ್ಲಿ ರಕ್ತ ಸಂಬಂಧಿತ ಸಮಸ್ಯೆಗಳು, ಅಂದ್ರೆ ಆರೋಗ್ಯದಲ್ಲಿ ರಕ್ತ ಸಂಬಂಧಿತ ಸಮಸ್ಯೆಗಳು, ಜೀರ್ಣಕಾರಿ ಸಮಸ್ಯೆ ಮತ್ತು ದೈಹಿಕ ಗಾಯವನ್ನು ಕೂಡ ಎದುರಿಸಬಹುದು ಅಂತೇಳಿ ತಿಳಿಸಲಾಗಿದೆ. ಹಾಗಾಗಿ ಈ ರಾಶಿಯವರು ವಿವೇಕದಿಂದ ವಾಹನ ಚಾಲನೆ ಮಾಡುವುದು ಮತ್ತು ವೇಗದ ಮಿತಿಯನ್ನು ಅನುಸರಿಸುವುದು ಕಡ್ಡಾಯವಾಗಿದೆ. ಆದಷ್ಟು ಜಾಗರೂಕತೆಯಾಗಿರಿ ವೀಕ್ಷಕರೇ. ಈ ಒಂದು ಮಾಸದಲ್ಲಿ ಈ ಒಂದು ರಾಶಿಯವರಿಗೆ ಜಾಗ್ರತೆ ಮಾಡಿಕೊಳ್ಳುವುದು ತುಂಬಾ ಅನುಕೂಲ. ಇನ್ನು ವೈವಾಹಿಕ ಜೀವನ ನೋಡುವುದಾದರೆ ನಿಮ್ಮ ಪ್ರೀತಿ ಪಾತ್ರರು ನಿಮ್ಮ ಹೃದಯದೊಂದಿಗೆ ಆಳವಾದ ಸಂಪರ್ಕವನ್ನು ಉಳಿಸಿಕೊಳ್ಳುತ್ತಾರೆ ಮತ್ತು ಅವರೊಂದಿಗೆ ನೀವು ಜೀವನದ ಏರಿಳಿತವನ್ನು ಹಂಚಿಕೊಳ್ಳುತ್ತೀರಿ. ಇದು ನಿಜವಾದ ಮತ್ತು ನಿರಂತರ ಪ್ರೀತಿಯನ್ನು ಕೂಡ ಸೂಚಿಸುತ್ತದೆ. ಇನ್ನು ಈ ಒಂದು ರಾಶಿಯಲ್ಲಿ ಒಂಟಿಯಾಗಿರುವವರಿಗೆ ಅನುಕೂಲಕರ ಭವಿಷ್ಯ ತರಲಿದೆ. ಏಕೆಂದರೆ ಮದುವೆಯ ಸಾಮರ್ಥ್ಯ ಮತ್ತು ಬಲವಾದ ಸಂಬಂಧಗಳನ್ನು ಕೂಡ ನಿರೂಪಿಸುವ ಅವಕಾಶವು ಉದ್ಭವಿಸಬಹುದು. ಇನ್ನು ವಿವಾಹವಾದವರಿಗೆ ಕೆಲವು ಸವಾಲುಗಳಿಗೆ ಅವರು ಸಿದ್ಧರಾಗಿರಬೇಕಾಗುತ್ತದೆ. ಹಾಗೆ ವೈವಾಹಿಕ ಜೀವನಕ್ಕೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕೂಡ ಉಂಟಾಗಬಹುದು. ಅಂದ್ರೆ ನಿಮ್ಮ ಒಂದು ಬಾಳ ಸಂಗತಿ ಆರೋಗ್ಯ ಸಮಸ್ಯೆ ಕೂಡ ಎದುರಿಸಬಹುದು ಮತ್ತು ಅವರ ನಡವಳಿಕೆಯ ಬದಲಾವಣೆಗೆ ಒಳಗಾಗಬಹುದು ಅಂತೇಳಿ ತಿಳಿಸಲಾಗಿದೆ. ಹಾಗೆ ವೈವಾಹಿಕ ಸಂಬಂಧದ ಮೇಲೆ ನೇರ ಪರಿಣಾಮ ಕೂಡ ಬೀರುವ ಸಾಧ್ಯತೆ ಇದೆ ಎಂದು ಸೂಚಿಸಲಾಗಿದೆ. ಆದರೆ ಎಂತಹ ಸಮಸ್ಯೆ ಉಂಟಾದರೂ ಸಹ ಗುರುವು ತಮ್ಮ ಸಂಬಂಧವನ್ನು ಉಳಿಸಿಕೊಳ್ಳಲು ಅದು ಪ್ರಯತ್ನವನ್ನು ಮಾಡ್ತದೆ ಅಂತೇಳಿ ಹೇಳ್ಬಹುದು. ಹಾಗೆ ಮಕ್ಕಳ ಬಗ್ಗೆ ಕೆಲವು ಸಕಾರಾತ್ಮಕ ಸುದ್ದಿಗಳನ್ನು ಸಹ ಪಡೆಯಬಹುದು. ಆದರೆ ಅವರೊಂದಿಗೆ ಸ್ನೇಹಪರ ರೀತಿಯಲ್ಲಿ ಸಂವಹನ ನಡೆಸಲು ಮರೆಯದಿರಿ. ಏಕೆಂದರೆ ಕಠಿಣ ಪದಗಳು ಪ್ರತಿಕೂಲವಾದ ಪ್ರತಿಕ್ರಿಯೆಯನ್ನು ಉಂಟು ಮಾಡಬಹುದು. ಕೌಟುಂಬಿಕ ಸಾಮರಸ್ಯದ ಮೇಲೆ ಕೇಂದ್ರೀಕರಿಸುವುದು ನಿಮ್ಮ ವೈವಾಹಿಕ ಜೀವನದ ಸಂತೋಷವನ್ನು ಹೆಚ್ಚಿಸುತ್ತದೆ ಅಂತ ತಿಳಿಸಲಾಗಿದೆ. ಇನ್ನು ವೀಕ್ಷಕರೇ, ಕುಟುಂಬ ಜೀವನ ನೋಡೋಣ. ಈ ಒಂದು ಎರಡನೇ ಮನೆಯ ಅಧಿಪತಿಯಾದಂತಹ ಶುಕ್ರನು 9ನೇ ಮನೆಯಲ್ಲಿ ಸ್ಥಾನವನ್ನು ಹೊಂದಿದ್ದು ನಿಮ್ಮ ಕುಟುಂಬದೊಂದಿಗೆ ವಿಸ್ತೃತ ಪ್ರಯಾಣವನ್ನು ಕೈಗೊಳ್ಳುವವರಿಗೆ ಅವಕಾಶವನ್ನು ಕೂಡ ಕೈಗೊಳ್ಳಲು ನಿಮಗೆ ಅವಕಾಶವನ್ನು ಕೂಡ ಅದು ಸೃಷ್ಟಿಸುತ್ತದೆ ಅಂತ ಹೇಳ್ಬೋದು. ಹಾಗೆ ಈ ರಾಶಿಯವರಿಗೆ ದೇವಾಲಯಗಳಿಗೆ ಪ್ರವಾಸ ಕೈಗೊಳ್ಳಬಹುದು ಅವರು ಮತ್ತು ಕೌಟುಂಬಿಕ ಜೀವನದಲ್ಲಿ ತಮ್ಮ ಕುಟುಂಬ ಸಮೇತ ರಜಾ ದಿನಗಳನ್ನು ಕೂಡ ಅವರು ಸಂತೋಷದಿಂದ ಅವರು ಹೊರಗೆ ಟೈಮ್ ಸ್ಪೆಂಡ್ ಮಾಡ್ತಾರೆ, ಅಂದ್ರೆ ಪ್ರವಾಸ ಕೈಗೊಳ್ತಾರೆ ಅಂತ ಹೇಳ್ಬೋದು. ಹಾಗೆ ಜೂನ್ 12ರಂದು ಶುಕ್ರವು 10ನೇ ಮನೆಗೆ ಚಲಿಸುತ್ತದೆ. ಕುಟುಂಬ ವ್ಯವಹಾರಗಳಲ್ಲಿ ಯಶಸ್ಸಿನ ಹಾದಿಗೆ ದಾರಿ ಮಾಡಿಕೊಡ್ತದೆ ಅಂತ ಹೇಳ್ಬೋದು. ಹಾಗೆ ಕುಟುಂಬ ಸದಸ್ಯರ ಸಕ್ರಿಯ ಪಾಲ್ಗೊಳ್ಳುವಿಕೆಯಿಂದ ಅವರು ಬೆಂಬಲಿತವಾಗಿರಲಿದೆ ಅಂತ ಹೇಳಿ ತಿಳಿಸಿದೆ. ಹಾಗೆ ವ್ಯಾಪಾರ ಚಟುವಟಿಕೆಗಳ ಮೂಲಕ ಕುಟುಂಬದ ಆದಾಯದಲ್ಲಿ ಹೆಚ್ಚಳ ಮತ್ತು ಆಸ್ತಿ ಸಂಪಾದನೆಗೆ ಅನುಕೂಲ ಉಂಟು ಮಾಡುತ್ತದೆ. ಈ ರಾಶಿಯವರಿಗೆ ತಮ್ಮ ಸಮಯವನ್ನು ಒಡ ಹುಟ್ಟಿದವರೊಂದಿಗೆ ನಿಮ್ಮ ಸಂಬಂಧವನ್ನು ಹೆಚ್ಚು ಸಾಮರಸ್ಯವನ್ನು ಹೊಂದುವ ನಿರೀಕ್ಷೆ ಇದೆ. ಹಾಗೆ ಅವರೊಂದಿಗೆ ಗುಣಮಟ್ಟದ ಸಮಯವನ್ನು ಕೂಡ ಕಳೆಯುವಂತಹ ಅವಕಾಶ ನೀಡುತ್ತದೆ. ಈ ಒಂದು ಮಾಸ ವಿಶೇಷವಾಗಿ ಅವರಿಗೆ ಅನುಕೂಲಕರವಾಗಿದೆ ಅಂತ ಕೂಡ ಹೇಳ್ಬಹುದಾಗಿದೆ. ಖಂಡಿತ ಚೆನ್ನಾಗಿದೆ, ಇಲ್ಲ ಅನ್ನೋದಿಲ್ಲ. ಆದ್ರೂ ಸಹ ಕೆಲವೊಂದು ಪ್ರತಿಯೊಂದು ರಾಶಿಗೂ ಸಹ ಚಿಕ್ಕ ಪುಟ್ಟ ಸಮಸ್ಯೆ ಇರ್ತದೆ. ಅದೇ ರೀತಿಯಾಗಿ ಈ ಒಂದು ರಾಶಿಯಲ್ಲೂ ಕೂಡ ಕೆಲವೊಂದು ಚಿಕ್ಕ ಪುಟ್ಟ ಸಮಸ್ಯೆಗಳು ಅವರವರಿಗೆ ಆಗ್ತಾ ಇದ್ರೆ ಅವರಿಗೆ ಖಂಡಿತ ಅದಕ್ಕೆ ಪರಿಹಾರ ಕೂಡ ತಿಳಿಸ್ತೇನೆ. ಈ ಒಂದು ರಾಶಿಯವರಿಗೆ ಒಂದು ಮಾಸದ ಪರಿಹಾರ ಅಂತಂದ್ರೆ, ಅವರು ಬುಧವಾರದ ದಿನದಂದು ತಮ್ಮ ಕೈಯಿಂದ ಈ ಒಂದು ಹಸುವಿಗೆ ನೆನೆಸಿದಂತಹ ಪೂರ್ಣ ಹಸಿರನ್ನು ತಿನ್ನಿಸ್ಬೇಕು. ನೆನೆಸಿಟ್ಟಿರುವಂತಹ ಪೂರ್ಣ ಹಸಿರು ಅದನ್ನ ತಿನ್ನಿಸಿದ್ರೆ ಬಹಳ ಅನುಕೂಲ. ಹಾಗೆ ಇನ್ನೊಂದು ಪರಿಹಾರ ಅಂತಂದ್ರೆ, ಅವರು ಶನಿವಾರದ ದಿನದಂದು ಇರುವೆಗಳಿಗೆ ಆಹಾರವನ್ನು ನೀಡಬೇಕು. ಅಂದ್ರೆ ಇರುವೆ ಸಾಲು ಹೋಗ್ತಿರ್ತದಲ್ಲ, ಅದಕ್ಕೆ ಸ್ವಲ್ಪ ಮಟ್ಟಿಗೆ ಸಕ್ಕರೆನೋ ಬಿಸ್ಕಿಟು ಅಥವಾ ಏನಾದ್ರೂ ಒಂದ್ ಸ್ವಲ್ಪ ಬೆಲ್ಲನೋ ಏನಾದ್ರೂ ಒಂದ್ ಸ್ವಲ್ಪ ಅದಕ್ಕೆ ತಿನಿಸನ್ನ ಹಾಕ್ಬೇಕು ಅಂತ ಹೇಳಿ ತಿಳಿಸಿದ್ದಾರೆ. ಹೀಗೆ ಈ ರೀತಿಯಾದಂತಹ ಬಂದಿರುವಂತಹ ಸಮಸ್ಯೆಗಳನ್ನ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಪರಿಹಾರ ಮಾಡಿಕೊಂಡು ಅದನ್ನು ನಿವಾರಣೆ ಮಾಡಿಕೊಂಡು ಮುಂದೆ ಒಳ್ಳೇದಾಗಲಿ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು.